Siddhalingeshwara Charitre ಅಧ್ಯಾಯ-11. ಸಾಕ್ಷಾತ್ ಪರಾತ್ಪರ ಮೂರ್ತಿಯು ಪಾವನ ಚರಿತ್ರನು ಸಕಲ ಲೋಕನಾಯಕನು ಅಮರನಿಕರ ವಂದಿತ ಪಾದನೂ ಆದ ಸಿದ್ಧಲಿಂಗಯತೀಂದ್ರನು ಕಗ್ಗೆರೆಯ ಪುಷ್ಪವಾಟಿಕೆಯಲ್ಲಿ ಆನಂದದಿಂದಿರುತ್ತಿರಲು ಹೇರೂರ ಗ್ರಾಮದ ಸದ್ಭಕ್ತರು ಬಂದು ಮಹಾಸ್ವಾಮಿಗಳವರ ಅಡಿದಾವರಿಗಳಲ್ಲಿ ಅತ್ಯಂತ ಭಕ್ತಿಯಿಂದ ನಮಸ್ಕರಿಸಿ, ಸ್ವಾಮಿ, ನಮ್ಮ ಗ್ರಾಮಕ್ಕೆ ದಯಮಾಡಿಸಿ ತಮ್ಮ ಪವಿತ್ರವಾದ ಪಾದಧೂಳಿಯಿಂದ ನಮ್ಮ ಗ್ರಾಮವನ್ನು ಉದ್ಧರಿಸಬೇಕೆಂದು ಬೇಡಿಕೊಂಡರು. ಅದಕ್ಕೆ ದಯಾಘನರಾದ ಮಹಾಸ್ವಾಮಿಗಳು ಒಪ್ಪಿಕೊಂಡು ಹೇರೂರಿಗೆ ಪ್ರಯಾಣ ಬೆಳೆಸಿದರು. ಅಲ್ಲಿ ಮಹಾಸ್ವಾಮಿಗಳು ಉಲ್ಲಾಸದಿಂದ ಲಿಂಗಾರ್ಚನೆಯನ್ನೆಸಗಿ ಆನಂದದಿಂದಿರುವ ಕಾಲದಲ್ಲಿ ಚಳಿಗಾಲ ಆರಂಭವಾಯಿತು. ಮುಂಜಾವಿನಲ್ಲಿ ಬೀಳುವ ಮಂಜಿನಿಂದ ಪರ್ವತಗಳು ಮುಚ್ಚತೊಡಗಿದವು. ಶಕೆಯು ಹಿಂಗಿತು, ಉಷ್ಣತೆಯು ದೂರವಾಯಿತು, ನೀರಡಿಕೆಯು ಸರಿದು ಹೋಯಿತು, ಸೂರ್ಯನ ತೇಜಸ್ಸು ಕುಂದಿತು, ಪ್ರಖರವಾದ ಬಿಸಿಲು ಬೆಳದಿಂಗಳಾದಂತೆ ತೋರಿತು, ಹಿಮವು ಆವರಿಸಿತು, ಎಲ್ಲರಿಗೂ ಮುಸುಕು ಹಾಕಿಸಿತು, ಕಾಡು ಮೃಗಗಳು ಬಿಡದೆ ಗವಿಯ ಸೇರಿದವು. ಇಂಥ ಚಳಿಗಾಲದಲ್ಲಿ ಮಹಾಸ್ವಾಮಿಗಳು ಒಮ್ಮೆ ಹೇರೂರ ಮೂಡಣ ದಿಕ್ಕಿಗಿರುವ ತೋಟಕ್ಕೆ ದಯಮಾಡಿಸಿದರು. ತೋಟದೊಳು ಪ್ರವೇಶಿಸಿದ ಶ್ರೀ ತೋಂಟದಾರ್ಯರು ಒಂದು ನೇರಳೆ ಗಿಡದಡಿಯಲ್ಲಿ ಕುಳಿತಿರಲು ಅವರ ಸುತ್ತಲೂ ಕುಳಿತಿದ್ದ ಜಂಗಮರಲ್ಲೊಬ್ಬರು, ನೆರಳು ಸೊಗಸಾಗಿದೆ, ಸೇವಿಸಲು ಹಣ್ಣುಗಳಿದ್ದರೆ ಇನ್ನೂ ಸೊಗಸಾಗುತ್ತಿತ್ತು ಎಂದರು. ನಮ್ಮ ಸಿದ್ದೇಶ್ವರ ಸ್ವಾಮಿಯು ಕೃಪೆ ತೋರಿದರೆ ನಮಗೆಲ್ಲ ಹಣ್ಣುಗಳೂ ದೊರೆಯಬಹುದೆಂದು ಮತ್ತೊಬ್ಬರಾಡಿದರು. ಈ ಮಾತುಗಳು ಮಹಾಸ್ವಾಮಿಗಳಿಗೆ ಕೇಳುವುದಷ್ಟೇ ತಡ, ಅವರು ಪಶ್ಚಿಮದ ಶಾಖೆಯಲ್ಲಿ ಬೇಕಾದಷ್ಟು ಹಣ್ಣುಗಳಿವೆ, ಹರಿದುಕೊಳ್ಳಬಹುದೆಂದು ಅಪ್ಪಣೆ ಮಾಡಿದರು. ಎಲ್ಲರೂ ಮೊಗವೆತ್ತಿ ನೋಡಲು ಗಿಡದ ಪಶ್ಚಿಮ ಟೊಂಗಿಯಲ್ಲಿ ಪಕ್ವವಾದ ನೇರಳೆ ಹಣ್ಣುಗಳು ಗೊಂಚಲು ಗೊಂಚಲಾಗಿ ನೇತಾಡುತ್ತಿದ್ದವು. ತಟ್ಟನೆ ಮರವನ್ನೇರಿ ಕೆಲವರು ಹಣ್ಣುಗಳನ್ನು ಹರಿದರು. ಹರಿದು ತಂದಿದ್ದ ಆ ಹಣ್ಣುಗಳೆಲ್ಲವನ್ನೂ ಸದ್ಗುರು ಸಿದ್ಧಲಿಂಗ ಸ್ವಾಮಿಗಳ ಮುಂದಿಟ್ಟು ವಂದಿಸಿದರು. ಮಹಾಸ್ವಾಮಿಗಳವರು ತಮ್ಮ ಲಿಂಗಕ್ಕೆ ಅರ್ಪಿಸಿ ಆನಂದದಿಂದ ನೇರಳೆ ಹಣ್ಣುಗಳನ್ನು ಸೇವಿಸಿದರು. ಸೇವಿಸಲು ಎಲ್ಲರಿಗೂ ಅಪ್ಪಣೆ ಕೊಟ್ಟರು. ಎಲ್ಲರೂ ಸಾಕಾಗುವಷ್ಟು ಹಣ್ಣುಗಳನ್ನು ತಿಂದು ತೇಗಿದರು. ಆ ಕಾಲದಲ್ಲಿ ನೇರಳೆ ಹಣ್ಣುಗಳನ್ನು ಸೃಷ್ಟಿ ಮಾಡಿದ ಸ್ವಾಮಿಗಳ ಅಪಾರ ಮಹಿಮೆಯನ್ನು ಕಣ್ಣಾರೆ ಕಂಡೆವು. ಚಿತ್ರದಲ್ಲಿಯ ಹಲಸಿನ ಹಣ್ಣನ್ನು ಕಂಡು ಜಂಗಮನು ಅವುಗಳನ್ನು ಬೇಡಲು ಭಕ್ತಿ ಭಂಡಾರಿ ಬಸವೇಶ್ವರನು ಚಿತ್ರದಿಂದಲೇ ಹಲಸಿನ ಹಣ್ಣನ್ನು ತೆಗೆದುಕೊಟ್ಟನಂತೆ. ಮಹಾಮಹಿಮ ಮುಸುಟಿಯ ಚೌಡಯ್ಯನು ಜಂಗಮರನ್ನು ಕೂಡಿಕೊಂಡು ಹೋಗುತ್ತಿರಲು ದಾರಿಯಲ್ಲಿ ಜಂಗಮರು ಇಟ್ಟೆಯ ಹಣ್ಣುಗಳನ್ನು ಕಂಡು ಇವುಗಳನ್ನು ಸೇವಿಸಬೇಕೆಂಬುವ ಬಯಕೆಯಾಗಿದೆ ಎನ್ನಲು ಚೌಡಯ್ಯನು ಆ ಗಿಡಕ್ಕೆ ಜಂಗಮರ ಬಯಕೆಯಂತೆ ನೀನೀಗ ಅಮೃತವಾದ ಹಣ್ಣುಗಳನ್ನು ಕೊಡು ಎಂದು ಬೇಡಲು ಇಟ್ಟೆಯ ಮರವು ತನ್ನಿಂದ ತಾನೇ ಹಣ್ಣುಗಳನ್ನು ಉದುರಿಸಿತಂತೆ. ಇಟ್ಟೆಯ ಹಣ್ಣುಗಳನ್ನು ಹೊಟ್ಟೆ ತುಂಬುವಷ್ಟು ತಿಂದು ಜಂಗಮರು ಆನಂದಿಸಿದರಂತೆ. ಇವು ಪುರಾಣದೊಳಗಿನ ಕಥಾ ಪ್ರಸಂಗಗಳು. ಆದರೆ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಆ ಕಾಲದಲ್ಲಿ ನೇರಳೆ ಹಣ್ಣುಗಳನ್ನು ಸೃಷ್ಟಿಸಿದ್ದು ಸೃಷ್ಟಿಯಲ್ಲಿಯೇ ಅತ್ಯದ್ಭುತವೆಂದು ಕೊಂಡಾಡಿದರು.
ಹೇರೂರಿನಲ್ಲಿರುವ ಲಿಂಗಣ್ಣೊಡೆಯನೆಂಬ ಕಪಟಿಯು, ಕಡು ಪಾಪಿಯು, ಕುಹಕಿಯು, ಕುತ್ಸಿತನೂ ಕುಜನ ಸಂಸರ್ಗಿಯಾಗಿ ಗೋಮುಖ ವ್ಯಾಘ್ರನಂತೆ ಸೊಕ್ಕಿನಿಂದ ಮೆರೆಯುತ್ತಿದ್ದನು. ಸಿದ್ಧಲಿಂಗ ಯತೀಶ್ವರರ ಕೀರ್ತಿಯನ್ನು ಕೇಳಿ ಸಹಿಸದೆ ಒಂದು ಕುಯುಕ್ತಿಯನ್ನು ಹೂಡಿದನು. ತೆಂಗಿನಕಾಯಿಗಳನ್ನು ಕೆಸರಿನಲ್ಲಿ ಹೂಳಿ ಬಾಳೆಹಣ್ಣುಗಳನ್ನು ಕೆಸರಿನಲ್ಲಿ ಮುಚ್ಚಿಟ್ಟು ಮರುದಿನ ಅವುಗಳನ್ನು ತೊಳೆದುಕೊಂಡು ಯತಿವೇಷದಿಂದ ಅವುಗಳನ್ನು ತೆಗೆದುಕೊಂಡು ಬಂದು, ಮಹಾಗುರುವೇ, ಈ ಫಲಾಹಾರಗಳನ್ನು ಸೇವಿಸಬೇಕೆನ್ನಲು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವುಗಳನ್ನೇ ಸೇವಿಸಿದರು. ಇಷ್ಟಕ್ಕಾದರೂ ಆ ಪಾಪಿಯು ಸುಮ್ಮನಾಗದೆ ಹಳೆಯ ಅನ್ನದಲ್ಲಿ ನೆಲ್ಲಿಕಾಯಿಯ ಹುಳಿ ರಸವನ್ನು ಹಿಂಡಿ ಅದನ್ನು ಸ್ವಾಮಿಗಳಿಗೆ ತಂದು ಇದನ್ನು ತೆಗೆದುಕೊಳ್ಳಿರೆನ್ನಲು ಗುರುರಾಯನು ತಮ್ಮ ಲಿಂಗಕ್ಕೆ ಅರ್ಪಿಸುತ್ತಾ ಸೇವಿಸಿದನು. ನಂತರ ಬಾಳೆಹಣ್ಣನ್ನು ಸೇವಿಸಿ ಎಳೆನೀರು ಕುಡಿದರು. ಇದರಿಂದ ಸ್ವಾಮಿಗಳಿಗೆ ಖಂಡಿತ ಅಪಾಯ ಸಂಭವಿಸುವುದೆಂದು ಆ ಪಾಪಿಯು ಗ್ರಹಿಸಿದ್ದನು. ಆದರೆ ಮಹಾಮಹಿಮ ಸಿದ್ಧಲಿಂಗೇಶ್ವರಿಗೆ ಅಪಾಯವಾಗುವುದೊತ್ತಟ್ಟಿಗಿರಲಿ, ಆತನ ಒಂದು ಕೂದಲೂ ಕೂಡ ಕುಂದಲಿಲ್ಲವು. ಇದನ್ನು ಆ ಮಹಾಪಾಪಿಯು ಕಂಡು ಪಾಪಕ್ಕೆ ಅಂಜದೆ ಪುನಃ 2400 ಬಾಳೆಹಣ್ಣುಗಳನ್ನು 800 ಎಳೆನೀರುಕಾಯಿಗಳನ್ನು ಕೆಸರಿನಲ್ಲಿ ಹೂಳಿ ಮರುದಿನ ಹೊರತೆಗೆದು ಒಂದು ಕೊಡ ತುಂಬ ಹಳೆಯ ತುಪ್ಪವನ್ನೂ ತಂದು ಮಹಾಸ್ವಾಮಿಗಳ ಮುಂದಿಟ್ಟು, ನಿಮ್ಮಂಥ ಮಹಾತಪಸ್ವಿಗಳಿಗೆ ಯಾವುದೂ ಅಸಾಧ್ಯವೂ ಇಲ್ಲ, ಅದಕ್ಕಾಗಿ ಇದನ್ನೆಲ್ಲ ಒಮ್ಮೆಲೇ ಸೇವಿಸಬೇಕೆಂದು ಕೇಳಿಕೊಂಡನು. ಆಗ ಸ್ವಾಮಿಗಳು ಮಂದಹಾಸವನ್ನು ಬೀರುತ್ತಾ ತಮ್ಮ ಆತ್ಮದಲ್ಲಿದ್ದ ದೊಡ್ಡ ಸಿದ್ದೇಶ್ವರನಿಗೆ ಅಪ್ಪಣೆ ಮಾಡಲು ಸ್ವಾಮಿಗಳ ಅಪ್ಪಣೆಯಂತೆ ಆ ದೊಡ್ಡ ಸಿದ್ದೇಶ್ವರನು ಎಲ್ಲ ಹಣ್ಣುಗಳನ್ನು, ಎಳೆಕಾಯಿಗಳನ್ನು, ಕೊಡತುಂಬ ಹಳೆ ತುಪ್ಪವನ್ನು ಸೇವಿಸಿದನು. ಇದನ್ನು ಕಂಡು ಸಮಸ್ತ ಭಕ್ತರು ಆಶ್ಚರ್ಯದಿಂದಲೂ ಭಕ್ತಿಯಿಂದಲೂ ಸ್ವಾಮಿಗಳ ಸ್ತೋತ್ರ ಮಾಡಹತ್ತಿದರು. ಹಿಂದಕ್ಕೆ ಕಲ್ಯಾಣದಲ್ಲಿ ಅಲ್ಲಮ ಪ್ರಭುದೇವರು ಬಸವರಸನ ಮನೆಯಲ್ಲಿ ಲಕ್ಷದ ಮೇಲೆ 96,000 ಗಣಂಗಳಿಗೆಂದು ಮಾಡಿದ ಎಲ್ಲ ಪ್ರಸಾದವನ್ನು ಸೇವಿಸಿದರು. ನಂತರ ನೆರೆಹೊರೆಯವರ ಅಡುಗೆಯೂ ಸಾಲದಾಯಿತು. ನಂತರ ಅಲ್ಲಮ ಪ್ರಭುಗಳು ಕಾಳು ಕಡಿಗಳನ್ನು ತಿನ್ನ ಹತ್ತಲು ಬರಗು, ಹಾರಕ, ಸಾವೆ, ನವಣಿ, ಅಲಸಂದಿ, ತೊಗರಿ, ಹೆಸರು, ಅವರೆ, ಉದ್ದು, ಕಡಲೆ, ಗೋಧಿ, ಜೋಳ, ಹುರುಳಿ, ನೆಲ್ಲು ಮೊದಲಾದ ಎಲ್ಲ ಧಾನ್ಯಗಳ ಕಣಜಗಳನ್ನು ಬರಿದು ಮಾಡಿದರು. ನಂತರ ಬಸವೇಶ್ವರನು ಅಲ್ಲಮ ಪ್ರಭುಗಳ ಮಹಿಮೆಯನ್ನು ಅರಿತವನಾಗಿ ಶಿವನಿಗೆ ಸರ್ವಾರ್ಪಣವು ಶಿವಾರ್ಪಣವು ಎಂದು ಪ್ರಭುದೇವರಿಗೆ ನಮಿಸಲು ಪ್ರಭುದೇವರು ಸಂತೃಪ್ತಿಯಿಂದ ಊಟ ಮುಗಿಸಿದರೆಂದು ಪುರಾಣ ಪ್ರಸಂಗದಲ್ಲಿ ಕೇಳಿದ್ದುಂಟು. ಈಗ ಸಿದ್ಧೇಂದ್ರನ ಮಹಿಮೆಯನ್ನು ಕಣ್ಣಾರೆ ಕಂಡೆವೆಂದು ಜನರು ಹೊಗಳುತ್ತಿದ್ದರು. ಆಗ ಲಿಂಗಣ್ಣೊಡೆಯನು ಅಂಜಿ ತಮ್ಮ ಪಾಪಕ್ಕೆ ಮನದೊಳು ನಾಚಿ ಸರ್ವ ಜಗದೀಶನಾದ ಸಿದ್ಧೇಂದ್ರನ ಪಾದಾರವಿಂದದಲ್ಲಿ ಬಿದ್ದು ಹೊರಳಾಡ ಹತ್ತಿದರು. ದೇವ, ಪರಮ ತೇಜೋರಾಶಿಯೇ, ದೋಷನಾಶಕನೇ, ಶ್ರುತಿಗತೀತನೇ, ನಿನ್ನ ನಿಲವನರಿಯದೆ ಕೆಟ್ಟೆನೆಂದು ಪಶ್ಚಾತ್ತಾಪದಿಂದ ಅಳುತ್ತಾ ಹೊರಳಾಡ ಹತ್ತಿದನು.
ಆಗ ಕಾರುಣ್ಯ ಸಿಂಧುವು ಭಕ್ತಜನ ಬಂಧುವೂ ಆದ ಸಿದ್ಧಯತಿಪತಿಯು ಆತನಿಗೆ ಅಭಯವನ್ನಿತ್ತು ಆಶೀರ್ವದಿಸಿ ಕಳುಹಿಸಿಕೊಟ್ಟನು. ಒಂದು ದಿವಸ ಪರಮಶಿವಭಕ್ತನಾದ ಮಲ್ಲಿಕಾರ್ಜುನ ಶೆಟ್ಟಿಯು ಬಂದು ಗುರುವರನ ಪಾದಾರವಿಂದಕ್ಕೆ ನಮಿಸಿ, ಇಂದು ನಮ್ಮ ಮನೆಯಲ್ಲಿಯೇ ಲಿಂಗಾರ್ಚನೆಯಂಗೈದು ಅರ್ಪಿತ ಮಾಡಬೇಕೆಂದು ಭಕ್ತಿಯಿಂದ ಬೆನ್ನವಿಸಿಕೊಳ್ಳಲು ಮಹಾಸ್ವಾಮಿಗಳು ಒಪ್ಪಿಕೊಂಡು ಅವನ ಮನೆಗೆ ದಯಮಾಡಿಸಿ ಸ್ನಾನ ಶಿವಾರ್ಚನೆಗಳನ್ನೆಸಗಿ ಸಕಲ ಮಾಹೇಶ್ವರರೊಡನೆ ಅರ್ಪಿತ ಮಾಡುವ ಸಮಯದಲ್ಲಿ ಕಹಿ ಕುಂಬಳಕಾಯಿ ಪಲ್ಲೆಯಿಂದ ಮಾಡಿದ ಪ್ರಸಾದವು ವಿಷವಾಗಿತ್ತು. ಆ ವಿಷಯದ ಬಗ್ಗೆ ಜಂಗಮರಲ್ಲಿಯ ಗುಜುಗುಜು ಎಂದು ನಡೆಯುತ್ತಿರಲು ಮಹಾಸ್ವಾಮಿಗಳು ಜಂಗಮರಿಗೆ, ಲಿಂಗ ಪ್ರಸಾದದಲ್ಲಿ ರುಚಿ ಅರುಚಿಗಳನ್ನು ಅರಸಲಾಗದು, ಈಗ ಅರ್ಪಿತ ಮಾಡಿರಿ, ಪಲ್ಯವು ರುಚಿಯಾಗಿದೆ ಎನ್ನಲು ಜಂಗಮರು ಸ್ವಾಮಿಗಳ ಅಪ್ಪಣೆಯಂತೆ ಪ್ರಸಾದ ಸ್ವೀಕರಿಸಲು ಅದು ಈಗ ಒಳ್ಳೆ ರುಚಿಕರವಾಗಿ ಮಧುರವಾಗಿ ಪರಿಣಮಿಸಿತ್ತು. ಇದನ್ನು ಕಂಡು ಸಕಲರು ಅತ್ಯಾಶ್ಚರ್ಯದಿಂದ ಮಹಾಸ್ವಾಮಿಗಳನ್ನು ಕೊಂಡಾಡಿದರು. ಒಂದು ದಿವಸ ಕಂಚುಗಾರಪುರದ ಸಕಲ ಸದ್ಭಕ್ತರು ಕೂಡಿಕೊಂಡು ಎಳೆನೀರು ಕಾಯಿಗಳನ್ನು ತಂದು ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿರಿಸಿ ಸೇವಿಸಬೇಕೆಂದು ಪ್ರಾರ್ಥಿಸಿಕೊಳ್ಳಲು ಸ್ವಾಮಿಗಳು ಎಲ್ಲ ಎಳೆನೀರುಗಳನ್ನು ತಮ್ಮ ಕೃಪಾದೃಷ್ಟಿಯಿಂದ ನೋಡಿ ಎಲ್ಲ ಜಂಗಮರಿಗೂ ಎಳೆನೀರನ್ನು ಕೊಡಬೇಕೆಂದು ಅಪ್ಪಣೆ ಮಾಡಿದರು. ಅದರಿಂದ ಎಲ್ಲರಿಗೂ ಎಳೆನೀರನ್ನು ಕೊಟ್ಟರು. ನಂತರ ಕೊಬ್ಬರಿಯನ್ನು ಹಂಚಬೇಕೆಂದು ಕಾಯಿಗಳನ್ನು ಒಡೆಯ ಹತ್ತಲು ಮಹಾಸ್ವಾಮಿಗಳು ಕಾಯೊಳಗಿನ ಕೊಬ್ಬರಿಯೂ ಅರ್ಪಿತವಾಗಿದೆ ಎನ್ನಲು ಎಲ್ಲ ಕಾಯಿಗಳನ್ನು ಒಡೆದು ನೋಡಲು ಒಂದರಲ್ಲಿಯೂ ಕೊಬ್ಬರಿಯೂ ಇಲ್ಲದನ್ನು ಕಂಡು ಅತ್ಯಾಶ್ಚರ್ಯಪಟ್ಟು ಮಹಾಸ್ವಾಮಿಗಳನ್ನು ಕೊಂಡಾಡಿದರು. ಈ ವಾರ್ತೆಯನ್ನು ಕೇಳಿ ಕೆಲವರು ಹೀನ ಮನದವರು 1000 ಎಳೆಗಾಯಿಗಳನ್ನು ತಂದು ಮಹಾಸ್ವಾಮಿಗಳ ಮುಂದಿಟ್ಟು ನಮಸ್ಕರಿಸಿ ಕಂಚುಗಾರಪುರದವರ ಎಳೆಗಾಯಿಗಳನ್ನು ಸವೆದಂತೆ ಇವುಗಳನ್ನು ಸವೆಯಿಸಬೇಕೆಂದು ಬೇಡಿಕೊಂಡರು. ಮಹಾಸ್ವಾಮಿಗಳು ನಸುನಗುತ್ತಾ ಆ ಎಳೆಗಾಯಿಗಳನ್ನು ಒಂದೊಮ್ಮೆ ಅವಲೋಕಿಸಿ ಇವು ಲಿಂಗಾರ್ಪಿತವಾದವೆಂದು ನುಡಿದರು. ಅದಕ್ಕೆ ಅವರು ಮನವೊಪ್ಪದೆ ಕಾಯಿಗಳನ್ನು ಒಡೆದು ನೋಡಹತ್ತಲು ಒಳಗಿನ ನೀರು ಕೊಬ್ಬರಿಯೂ ಇಲ್ಲದ್ದನ್ನು ಮನಗಂಡು ಭೀತಿಪಟ್ಟರು. ಆಗ ಆ ಹೀನ ಮನದವರು ಪಶ್ಚಾತ್ತಾಪದಿಂದ ಭೀತಿಯಿಂದ, ಮಹಾಸ್ವಾಮಿ, ನಿಮ್ಮ ಮಹಿಮೆಯನ್ನರಿಯದೆ ನಾವಿಂತು ಮಾಡಿದೆವು, ನಮ್ಮ ತಪ್ಪನ್ನು ಕ್ಷಮಿಸಿರೆಂದು ಬೇಡಿಕೊಂಡು ಸ್ವಾಮಿಗಳ ಮಹಿಮೆಯನ್ನು ಹೊಗಳುತ್ತಾ ಹೊರಟು ಹೋದರು. ಹೀಗೆ ಹೇರೂರಿನಲ್ಲಿ ಹೇರಳವಾಗಿ ಮಹಿಮೆಗಳನ್ನು ತೋರುತ್ತಾ ಪರಶಿವ ರೂಪದಿಂದ ಮಹಾಸ್ವಾಮಿಗಳು ಇರುತ್ತಿದ್ದರು.